ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ಸರ್, ನಮಸ್ಕಾರ.
ಸರ್ ನಮಸ್ತೆ, ಇದೊಂದು ಜೀತೋ ಒಂದು ಗಾಡಿ ಕಳ್ಸ್ಕೊಡ್ತಾರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
2019 ಸರ್.
ಓನರ್?
2019.
ಎಷ್ಟು ಓನರ್ ಆಗಿದೆ?
ಓನರ್ ಮೂರು ಮೂರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಮೂರು ಮೂರು ತಿಂಗಳು ಇದೆ ಸರ್.
ಲೋನ್ ಐತೆ?
3-4 ತಿಂಗಳು. ಹಾಂ, ಲೋನ್ ಕಂಟಿನ್ಯೂ ಇದೆ ಸರ್. ಕ್ಯಾಶಿಗೆ ಆದ್ರೆ ನಾವು ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ EMI ಎಷ್ಟು ಬರ್ತದೆ ಗಾಡಿ?
ಏನು ಸರ್?
EMI ತಿಂಗಳಿಗೆ ಎಷ್ಟು ಬರ್ತದೆ?
ತಿಂಗಳಕ್ಕೆ 100 ರೂಪಾಯಿ ಕಮ್ಮಿ 8,000 ಬರುತ್ತೆ ಸರ್.
7,900.
ಹ್ಞೂ ಸರ್, ಅದೇ ಜಾಸ್ತಿ ಇಲ್ಲ ಸರ್ ಅದು ಲೋನ್ ಈಗ.
ಹಾಂ.
ಈಗ ಒಂದು ಕಮ್ಮಿ ಅಂದ್ರೆ ಒಂದು 38 ಆದವು ಸರ್ ಕಂತು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಸರ್?
ಅದು ಓಡಿರೋದು ಎಷ್ಟು ಗಾಡಿ?
ಓಡಿರೋದು ಸರ್ ಮೀಟರ್ ನೋಡಿಲ್ಲ, ಯಾಕಂದ್ರೆ ಒಂದ್ಸಲಿ ಇಂಜಿನ್ ಕೆಲಸ ಫ್ರೆಶ್ ಆಗಿತ್ತು ಅದು.
ಇಂಜಿನ್ ಕೆಲಸ ಮಾಡಿಸಿದ್ರಾ?
ಹ್ಞೂ ಸರ್, ಫ್ರೆಶ್ ಮಾಡಿಸಿದ್ವಿ. ಮಾಡಿಸಿ ಅಲ್ಲೇ ಒಂದು 6 ತಿಂಗಳ ಆಯ್ತು ಸರ್.
ಟೈರ್?
ಅವಾಗಿಂದ ನಾವು ಇದು ಟೈರ್ ಒಂದು 80% ಇದೆ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ, ಪ್ಲಾಟ್ಫಾರಮ್, ಶೋರೂಮ್, ಅದು ಗಾಡಿಯ ಫೋಟೋ ಅಲ್ಲಿ ಹೆಂಗಿದೆ ಮುಂದ್ ಬಂದ್ರೆ ಹಂಗೆ ಕಾಣುತ್ತೆ ಸರ್ ಗಾಡಿ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ, ಮಲೆಬೆನ್ನೂರು.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾವು 3.20 ಹೇಳ್ತಾ ಇದೀವಿ ಸರ್, ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
3.20 ಹೇಳ್ತಾರೆ, ಹೆಚ್ಚು ಕಮ್ಮಿ.
ಕ್ಯಾಶಿಗಾದ್ರೆ ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್, ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ. ಮತ್ತೆ ಲೋನ್ ಕಂಟಿನ್ಯೂ ಆದ್ರೆ ಅವ್ರಿಗೆ ಮತ್ತೆ ಜಾಸ್ತಿ ಬೀಳುತ್ತೆ.
ಹ್ಞೂ ಹ್ಞೂ
ಲೋನ್ ಕಂಟಿನ್ಯೂ ಆದ್ರೆ ಆ ದೂರ ಇದ್ರೆ ಕೊಡಲ್ಲ ಸರ್. ಇಲ್ಲಿ ಹತ್ರ ನಮ್ಮ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಇದ್ರೆ ಕೊಡ್ತೀವಿ.
ಈಗ 3.20 ಹೇಳ್ತಿದ್ದೀರಾ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ ಸರ್. ಬಿಡ್ತೀವಿ ಸರ್, 10,000 ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್, 10-20.
1,000 ಹೆಚ್ಚು ಕಮ್ಮಿ.
ಹಾಂ.
ಒಂದು ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ sir.
Thank you.